ಹೊಸದಾಗಿ ಡೈರಿ ಫಾರ್ಮಿಂಗ್ ಶುರು ಮಾಡಲು ಯೋಚಿಸುತ್ತಿದ್ದೀರಾ? ಡೈರಿ ಫಾರ್ಮಿಂಗ್ ನಡೆಸಲು ಬೇಕಾಗಿರುವ ಕನಿಷ್ಠ ವ್ಯವಸ್ಥೆಗಳು ಯಾವುವು? ಡೈರಿ ಫಾರ್ಮಿಂಗ್ ಯಶಸ್ವಿಗೆ ಕಾರಣವಾಗುವ ಅಂಶಗಳು ಯಾವುವು? ಈ ಎಲ್ಲಾ ಮಾಹಿತಿಯನ್ನು ತಿಳಿಯಬೇಕೆ? ಹಾಗಿದ್ದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಡೈರಿ ಫಾರ್ಮಿಂಗ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನೀವು ಹೊಸದಾಗಿ ಡೈರಿ ಫಾರ್ಮಿಂಗ್ ಶುರು ಮಾಡಬೇಕು ಅಂತ ಯೋಚಿಸುತ್ತಿದ್ದೀರಾ? ಹಾಗಾದ್ರೆ ಈ ವಿಡಿಯೋ ನಿಮಗಾಗಿ. ಡೈರಿ ಫಾರ್ಮಿಂಗ್ ಶುರು ಮಾಡಬೇಕಂದ್ರೆ ಕೆಲವೊಂದು ಕನಿಷ್ಠ ವ್ಯವಸ್ಥೆಗಳು ಬೇಕೇ ಬೇಕು. ಅವು ಯಾವುವು ಅಂತ ನೋಡೋಣ. ಶೆಡ್. ಮೊದಲನೆಯದಾಗಿ ಹಸುಗಳಿಗೆ ಆರಾಮವಾಗಿರಲು ಒಂದು ಒಳ್ಳೆಯ ಶೆಡ್ ಬೇಕು. ಶೆಡ್ ಶುಚಿಯಾಗಿರಬೇಕು, ಗಾಳಿ ಮತ್ತು ಬೆಳಕು ಚೆನ್ನಾಗಿರಬೇಕು. ಮಳೆ ಮತ್ತು ಬಿಸಿಲಿನಿಂದ ಹಸುಗಳನ್ನು ರಕ್ಷಿಸಲು ಶೆಡ್ ಸಹಾಯ ಮಾಡುತ್ತದೆ. ಮೇವು ಮತ್ತು ನೀರು. ಹಸುಗಳಿಗೆ ಗುಣಮಟ್ಟದ ಮೇವು ಮತ್ತು ಶುದ್ಧ ನೀರು ಬೇಕು. ಹಸಿರು ಹುಲ್ಲು, ಒಣ ಮೇವು ಮತ್ತು ಪೌಷ್ಟಿಕಾಂಶವಿರುವ ಆಹಾರವನ್ನು ಕೊಡಬೇಕು. ಕುಡಿಯಲು ಯಾವಾಗಲೂ ಶುದ್ಧ ನೀರು ಲಭ್ಯವಿರಬೇಕು. ಹಸುಗಳ ಆಯ್ಕೆ. ಹಾಲಿನ ಉತ್ಪಾದನೆಗೆ ಹೆಸರುವಾಸಿಯಾದ ತಳಿಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಉದಾಹರಣೆಗೆ ಹೆಚ್ ಎಫ್, ಜರ್ಸಿ, ಗೀರ್ ಇತ್ಯಾದಿ. ಹಾಲಿನ ಯಂತ್ರ. ಹೆಚ್ಚು ಹಸುಗಳಿದ್ದರೆ ಹಾಲಿನ ಯಂತ್ರವನ್ನು ಬಳಸಬಹುದು. ಇದರಿಂದ ಸಮಯ ಉಳಿತಾಯವಾಗುತ್ತದೆ ಮತ್ತು ಹಾಲು ಶುಚಿಯಾಗಿರುತ್ತದೆ. ವೈದ್ಯಕೀಯ ಸೌಲಭ್ಯಗಳು. ಹಸುಗಳಿಗೆ ಏನಾದರೂ ಆರೋಗ್ಯ ಸಮಸ್ಯೆಗಳಾದರೆ ತಕ್ಷಣವೇ ಚಿಕಿತ್ಸೆ ಕೊಡಿಸಲು ವೈದ್ಯಕೀಯ ಸೌಲಭ್ಯಗಳು ಲಭ್ಯವಿರಬೇಕು. ಈ ಸೌಲಭ್ಯಕ್ಕಾಗಿ ನೀವು ಮೊಬೈಲ್ ಕೂಡ ಬಳಸಬಹುದು. ಇತ್ತೀಚೆಗೆ ಬಂದಿರುವ A I ಆಧಾರಿತ ಗೌ ಸ್ವಸ್ಥ ಹಸುಗಳ ಆರೋಗ್ಯ ಪರೀಕ್ಷೆಗಾಗಿ ಬಂದಿರುವ ಸರಳ, ಸುಲಭ ಸಾಧನ. ಈ ಸೌಲಭ್ಯವು ಗೌ ಸಂಪೂರ್ಣ ಆಪ್ನಲ್ಲಿ ಲಭ್ಯವಿದೆ. ಸ್ವಚ್ಛತೆ. ಡೈರಿ ಫಾರ್ಮ್ನಲ್ಲಿ ಸ್ವಚ್ಛತೆ ಬಹಳ ಮುಖ್ಯ. ಇದರಿಂದ ರೋಗಗಳು ಹರಡುವುದನ್ನು ತಡೆಯಬಹುದು. ಡೈರಿ ಫಾರ್ಮಿಂಗ್ನಲ್ಲಿ ಯಶಸ್ಸು ಗಳಿಸಲು ಕೆಲವು ಅಂಶಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಯೋಜನೆ. ಡೈರಿ ಫಾರ್ಮಿಂಗ್ ಶುರು ಮಾಡುವ ಮೊದಲು ಒಂದು ಒಳ್ಳೆಯ ಯೋಜನೆ ರೂಪಿಸಿಕೊಳ್ಳಿ. ಎಷ್ಟು ಹಸುಗಳು ಬೇಕು, ಎಷ್ಟು ಹಾಲು ಉತ್ಪಾದನೆ ಮಾಡಬೇಕು, ಮಾರುಕಟ್ಟೆ ಹೇಗೆ ಇತ್ಯಾದಿ ವಿಷಯಗಳನ್ನು ಯೋಜನೆಯಲ್ಲಿ ಸೇರಿಸಿ. ಗುಣಮಟ್ಟದ ಮೇವು. ಹಸುಗಳಿಗೆ ಗುಣಮಟ್ಟದ ಮೇವು ನೀಡುವುದರಿಂದ ಹಾಲಿನ ಉತ್ಪಾದನೆ ಹೆಚ್ಚುತ್ತದೆ. ಮೇವಿನಲ್ಲಿ ಪ್ರೋಟೀನ್, ವಿಟಮಿನ್ ಮತ್ತು ಖನಿಜಾಂಶಗಳು ಇರಬೇಕು. ಹಸುಗಳ ಆರೈಕೆ. ಹಸುಗಳ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಸಮಯಕ್ಕೆ ಸರಿಯಾಗಿ ಲಸಿಕೆಗಳನ್ನು ಕೊಡಿಸಬೇಕು. ಮಾರುಕಟ್ಟೆ. ಹಾಲನ್ನು ಮಾರಾಟ ಮಾಡಲು ಸರಿಯಾದ ಮಾರುಕಟ್ಟೆ ಇರಬೇಕು. ಹಾಲು ಮಾರಾಟ ಮಾಡುವ ಮೊದಲು ಮಾರುಕಟ್ಟೆಯ ಬಗ್ಗೆ ತಿಳಿದುಕೊಳ್ಳಿ. ಹಣಕಾಸು ನಿರ್ವಹಣೆ. ಡೈರಿ ಫಾರ್ಮಿಂಗ್ನಲ್ಲಿ ಹಣಕಾಸು ನಿರ್ವಹಣೆ ಬಹಳ ಮುಖ್ಯ. ಖರ್ಚು ವೆಚ್ಚಗಳನ್ನು ಸರಿಯಾಗಿ ಲೆಕ್ಕ ಹಾಕಿ ಲಾಭ ಗಳಿಸುವ ಮಾರ್ಗಗಳನ್ನು ಹುಡುಕಿ. ತರಬೇತಿ. ಡೈರಿ ಫಾರ್ಮಿಂಗ್ ಬಗ್ಗೆ ತರಬೇತಿ ಪಡೆದುಕೊಳ್ಳುವುದು ಒಳ್ಳೆಯದು. ಇದರಿಂದ ಹೊಸ ತಂತ್ರಜ್ಞಾನಗಳು ಮತ್ತು ವಿಧಾನಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಸರ್ಕಾರದ ಯೋಜನೆಗಳು. ಸರ್ಕಾರದಿಂದ ಡೈರಿ ಫಾರ್ಮಿಂಗ್ಗೆ ಸಹಾಯಧನ ಮತ್ತು ಇತರ ಯೋಜನೆಗಳು ಇರುತ್ತವೆ. ಅವುಗಳ ಬಗ್ಗೆ ತಿಳಿದುಕೊಂಡು ಸದುಪಯೋಗ ಪಡಿಸಿಕೊಳ್ಳಿ. ಡೈರಿ ಫಾರ್ಮಿಂಗ್ ಮಾಡುವಾಗ ಕೆಲವು ಉಪಯುಕ್ತ ಸಲಹೆಗಳು ಇಲ್ಲಿವೆ.
ಮೊದಲಿಗೆ ಸಣ್ಣ ಪ್ರಮಾಣದಲ್ಲಿ ಡೈರಿ ಫಾರ್ಮಿಂಗ್ ಶುರು ಮಾಡಿ, ನಂತರ ಅನುಭವ ಬಂದ ಮೇಲೆ ವಿಸ್ತರಿಸಿಕೊಳ್ಳಿ. ಹಸುಗಳ ಬಗ್ಗೆ ಸದಾ ಗಮನವಿರಲಿ. ಯಾವುದೇ ಸಮಸ್ಯೆ ಕಂಡುಬಂದರೂ ತಕ್ಷಣ ಪರಿಹರಿಸಿ. ನಿಮ್ಮ ಡೈರಿ ಫಾರ್ಮ್ ಅನ್ನು ಸ್ವಚ್ಛವಾಗಿಡಿ. ಸ್ವಚ್ಛತೆಯು ಹಸುಗಳ ಆರೋಗ್ಯಕ್ಕೆ ಮುಖ್ಯ. ನಿಮ್ಮ ಹಾಲನ್ನು ಗುಣಮಟ್ಟದಿಂದ ಮಾರಾಟ ಮಾಡಿ. ಗುಣಮಟ್ಟದ ಹಾಲನ್ನು ಮಾರಾಟ ಮಾಡುವುದರಿಂದ ನಿಮ್ಮ ಗ್ರಾಹಕರನ್ನು ಉಳಿಸಿಕೊಳ್ಳಬಹುದು. ನಿರಂತರವಾಗಿ ಕಲಿಯುತ್ತಿರಿ. ಡೈರಿ ಫಾರ್ಮಿಂಗ್ನಲ್ಲಿ ಹೊಸ ತಂತ್ರಜ್ಞಾನಗಳು ಮತ್ತು ವಿಧಾನಗಳು ಬರುತ್ತಲೇ ಇರುತ್ತವೆ. ಅವುಗಳ ಬಗ್ಗೆ ತಿಳಿದುಕೊಳ್ಳುತ್ತಿರಿ. ಡೈರಿ ಫಾರ್ಮಿಂಗ್ ಒಂದು ಲಾಭದಾಯಕ ಉದ್ಯೋಗ. ಸರಿಯಾದ ಯೋಜನೆ ಮತ್ತು ಕಾಳಜಿಯಿಂದ ನೀವು ಯಶಸ್ಸು ಗಳಿಸಬಹುದು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.